ಕರ್ನಾಟಕ ನಮ್ಮ ಪವಿತ್ರ ಭೂಮಿ, ದೇವತೆಗಳ ನೆಲ, ಕವಿಗಳ ನಾಡು. ಇಲ್ಲಿ ಗಾಳಿಯಲ್ಲೂ ದೇವರ ನಾದವಿದೆ, ಮಣ್ಣಿನಲ್ಲಿ ದೇವರ ಕರುಣೆಯಿದೆ. ಈ ನಾಡಿನಲ್ಲಿ ಯಾವ ಮನಸ್ಸು ಒಡೆದರೂ, ಯಾವ ಜೀವನ ಕತ್ತಲಾದರೂ ಒಂದು ದೇವಾಲಯದ ಗಂಟೆಯ ಶಬ್ದ ಸಾಕು, ಮತ್ತೆ ಜೀವನಕ್ಕೆ ಬೆಳಕು ಬರುತ್ತದೆ. ತುಂಗಭದ್ರೆಯ ನೀರು, ಕೃಷ್ಣೆ ಕಾವೇರಿಯ ಭೂಮಿಯನ್ನು ಮಾತ್ರವಲ್ಲ, ಭಕ್ತರ ಹೃದಯವನ್ನೂ ಶುದ್ಧಗೊಳಿಸುತ್ತದೆ. ಈ ಜಲಧಾರೆಗಳಲ್ಲಿ ದೇವರ ಕರುಣೆಯೇ ಹರಿದು ಬರುತ್ತಿದೆ. ಇಲ್ಲಿ ಯಾರೂ ಒಬ್ಬಂಟಿಯಲ್ಲ, ಯಾರೂ ಏಕಾಂಗಿಯಲ್ಲ. ದೇವರು ಪ್ರತಿಯೊಂದು ಮನಸ್ಸಿನಲ್ಲೂ, ಪ್ರತಿಯೊಂದು ಉಸಿರಿನಲ್ಲೂ ನೆಲೆಸಿದ್ದಾನೆ. ಈ ನಾಡು ನಮ್ಮದು ಮಾತ್ರವೇ ಅಲ್ಲ, ಇದು ದೇವರ ಆಶೀರ್ವಾದದಿಂದ ಸ್ಪರ್ಶಿತವಾದ ಪವಿತ್ರ ಭೂಮಿ. ಕಷ್ಟ ಬಂದರೂ ದೇವರು ನಮ್ಮೊಂದಿಗಿದ್ದಾನೆ ಎನ್ನುವ ನಿರಂತರ ನಂಬಿಕೆಯ ನಾಡು ನಮ್ಮ ನಾಡು, ನಮ್ಮ ಪ್ರೀತಿಯ ಕರ್ನಾಟಕ. ನಾವಿಂದು ಈ ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ನಗರದ ಒಂದು ಅದ್ಭುತ ದೇವಾಲಯದ ಕುರಿತು ತಿಳಿದುಕೊಳ್ಳೋಣ. ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲ ಭಕ್ತಿ ದೇಗುಲ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಕೊನೆವರೆಗೂ ನೋಡಿ ಮತ್ತು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಂಗಳೂರು ನಗರದಿಂದ ಸುಮಾರು ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಹಸಿರು ನಾಡು. ಜುಳುಜುಳು ಹರಿಯುವ ನಂದಿನಿ ನದಿ, ಸುತ್ತ ಹಸಿರು, ದೇವಿಯ ಕೃಪೆಯಿಂದ ಬೆಳಗುವ ಪುಣ್ಯಭೂಮಿ ಅದೇ ಕಟೀಲು. ಇದು ದೇವಿಯ ಪ್ರಿಯ ಸ್ಥಳ, ನಂದಿನಿ ಹರಿಯುವ ಪವಿತ್ರ ತೀರ್ಥಕ್ಷೇತ್ರ. ಆದರೆ ಈ ನಂದಿನಿ ನದಿಯ ಜನ್ಮಕ್ಕೂ ಒಂದು ಅದ್ಭುತವಾದ ಕಥೆಯಿದೆ. ಒಂದು ಕಾಲದಲ್ಲಿ ಭೂಮಿಯಲ್ಲಿ ಬರ ಬಂದಿತ್ತು. ಮಳೆ ಬೆಳೆ ಇಲ್ಲದೆ ಜನ ಕಂಗಾಲಾಗಿದ್ದರು. ಈ ದೃಶ್ಯ ನೋಡಿ ಮಹರ್ಷಿ ಜಬಾಲಿಯು ಭೂಮಿಯ ರಕ್ಷಣೆಗೆ ದೇವರನ್ನು ಪ್ರಸನ್ನಗೊಳಿಸಲು ಯಜ್ಞ ಮಾಡಲು ನಿರ್ಧರಿಸಿದರು. ಅವರು ದೇವೇಂದ್ರನ ಬಳಿಗೆ ಹೋಗಿ ತನ್ನ ಯಜ್ಞಕ್ಕಾಗಿ ಕಾಮಧೇನುವಿನ ಸಹಾಯ ಬೇಕು ಎಂದು ವಿನಂತಿಸಿಕೊಂಡರು. ದೇವೇಂದ್ರನು ಕಾಮಧೇನು ವರುಣಲೋಕದಲ್ಲಿ ಇದ್ದಿದ್ದರಿಂದ ಕಾಮಧೇನುವಿನ ಮಗಳು ನಂದಿನಿಯನ್ನು ಕರೆದುಕೊಂಡು ಹೋಗಲು ತಿಳಿಸಿದರು. ಮಹರ್ಷಿ ನಂದಿನಿಯ ಬಳಿಗೆ ಹೋದರು. ಆದರೆ ನಂದಿನಿಯು ಅಹಂಕಾರದಿಂದ ಈ ಭೂಮಿ ಪಾಪಿಗಳಿಂದ ತುಂಬಿದೆ, ನಾನು ಅಲ್ಲಿ ಹೋಗುವುದಿಲ್ಲ ಎಂದು ಹೇಳಿದಳು. ಇದರಿಂದ ಕ್ರೋಧಗೊಂಡ ಜಬಾಲಿ ಋಷಿಗಳು ನೀನು ಭೂಮಿಯ ಮೇಲೆಯೇ ನದಿಯಾಗಿ ಹರಿಯುವಂತಾಗಲಿ ಎಂದು ಶಾಪ ಕೊಟ್ಟರು.
ಆಗ ನಂದಿನಿಯು ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದಿಂದ ಕ್ಷಮೆ ಕೇಳಿದಳು. ಆಗ ಜಪಾಲಿ ಋಷಿಗಳು ಆದಿಶಕ್ತಿ ದೇವಿಯನ್ನು ಪ್ರಾರ್ಥಿಸಲು ಹೇಳಿದರು. ಹಾಗೆಯೇ ನಂದಿನಿಯು ದೇವಿಯನ್ನು ಪ್ರಾರ್ಥಿಸಿದಳು. ಆಗ ಆದಿಶಕ್ತಿ ದೇವಿಯು, ನೀನು ನದಿಯಾಗಿ ಹರಿಯಲೇಬೇಕು, ಆದರೆ ನಿನ್ನ ಶಾಪ ನಿವಾರಣೆಗೆ ನಾನೇ ನಿನ್ನ ಮಗಳಾಗಿ ಜನ್ಮ ತಾಳುತ್ತೇನೆ ಎಂದು ವಚನವಿತ್ತಳು. ಹೀಗೆ ಪವಿತ್ರವಾದ ಮಾಘ ಶುದ್ಧ ಪೌರ್ಣಿಮೆಯ ದಿನ ನಂದಿನಿ ನದಿಯಾಗಿ ಕನಕಗಿರಿಯಿಂದ ಹರಿದು ಬಂದು ಭರತ ಭೂಮಿಗೆ ಮತ್ತೆ ಜನ್ಮ ತುಂಬಿದಳು. ತಾಯಿ ದುರ್ಗಾದೇವಿಯು ರಾಕ್ಷಸರಾದ ಶುಂಭ ನಿಶುಂಭರನ್ನು ಯುದ್ಧದಲ್ಲಿ ಸೋಲಿಸಿ ಅವರನ್ನು ಸಂಹರಿಸಿದಾಗ ಅವರ ಮಂತ್ರಿಯಾಗಿದ್ದ ಅರುಣಾಸುರನು ಅಲ್ಲಿಂದ ಓಡಿ ಹೋದನು. ನಂತರ ಅವನು ಸಹ ಉಳಿದ ರಾಕ್ಷಸರಂತೆ ಬ್ರಹ್ಮದೇವರ ತಪಸ್ಸು ಮಾಡಿ ಬ್ರಹ್ಮದೇವರಿಂದ ವರ ಪಡೆದನು. ಯಾವ ದೇವರು, ಮಾನವರು, ಸ್ತ್ರೀಯರು, ಎರಡು ಮತ್ತು ನಾಲ್ಕು ಕಾಲುಗಳಿಂದ ಚಲಿಸುವ ಯಾವ ಪ್ರಾಣಿಯಿಂದಲೂ ಸಹ ತನಗೆ ಸಾವು ಬರಬಾರದೆಂದು ವರ ಪಡೆದಿದ್ದನು. ಇನ್ನು ದೇವಿ ಸರಸ್ವತಿಯೂ ಸಹ ಅವನಿಗೆ ಗಾಯತ್ರಿ ಮಂತ್ರ ನೀಡಿದಳು. ಇದರಿಂದ ಅರುಣಾಸುರ ಇನ್ನಷ್ಟು ಬಲಶಾಲಿಯಾಗುತ್ತಾನೆ. ಅವನು ಋಷಿಗಳ ಯಜ್ಞಗಳನ್ನು ಅಡ್ಡಪಡಿಸಿ ಭೂಮಿಯಲ್ಲಿ ಅನ್ಯಾಯ ಮಾಡಿದನು. ಅವನ ಶಕ್ತಿ ಹೆಚ್ಚಾಗಿ ದೇವತೆಗಳನ್ನೇ ಸೋಲಿಸಿದನು. ಅವನು ಶಕ್ತಿಯ ಮದದಿಂದಾಗಿ ದೇವತೆಗಳನ್ನೇ ಸೋಲಿಸಿದನು, ಸ್ವರ್ಗವನ್ನು ಕಬಳಿಸಿದನು. ಭೂಮಿಯು ನರಳಿತು. ದೇವತೆಗಳು ಕೂಡ ಹೆದರಿ ಆದಿಶಕ್ತಿಗೆ ಶರಣಾದರು. ಅವನ ಗಾಯತ್ರಿ ಮಂತ್ರದ ಜಪವೇ ಅವನ ಶಕ್ತಿ. ಮೊದಲು ಅವನ ಮನಸ್ಸನ್ನು ವ್ಯತ್ಯಯಗೊಳಿಸಬೇಕು ಎಂದು ದೇವಿ ಸೂಚಿಸಿದಳು. ದೇವಿಯ ಆದೇಶದಂತೆ ಬೃಹಸ್ಪತಿ ಅರುಣಾಸುರನ ಬಳಿಗೆ ಹೋದರು. ಅವನನ್ನು ಹೊಗಳಿ ಹೊಗಳಿ ಅಹಂಕಾರ ತುಂಬಿಸಿದರು. ಅರುಣಾಸುರನು ಹಿಗ್ಗಿ, ನಾನು ದೇವರಿಗಿಂತ ಶ್ರೇಷ್ಠ, ಈಗಿನಿಂದ ಎಲ್ಲರೂ ನನ್ನನ್ನೇ ಆರಾಧಿಸಬೇಕು, ನನ್ನನ್ನೇ ಪೂಜಿಸಬೇಕು ಎಂದು ಹೇಳಿ ಇನ್ನಷ್ಟು ಅಟ್ಟಹಾಸ ಮಾಡಿದನು. ಅವನ ಅಹಂಕಾರದಿಂದ ಗಾಯತ್ರಿ ಮಂತ್ರದ ಜಪವನ್ನೇ ಮರೆತನು.
ಇದೇ ಸಮಯದಲ್ಲಿ ದೇವಿಯು ಮೋಹಿನಿ ಎಂಬ ಸುಂದರ ರೂಪ ತಾಳಿ ಅರುಣಾಸುರನ ಉದ್ಯಾನವನದಲ್ಲಿ ಜೋಕಾಲಿ ಆಡತೊಡಗಿದಳು. ದೇವಿಯ ಸೌಂದರ್ಯ ನೋಡಿ ದಿಗ್ಭ್ರಾಂತನಾದ ಅರುಣಾಸುರನ ಮಂತ್ರಿ ಇದನ್ನು ಅರುಣಾಸುರನಿಗೆ ತಿಳಿಸಿದನು. ಅರುಣಾಸುರನು ದೇವಿಯ ಬಳಿ ಬಂದು ಅಪ್ರತಿಮ ಸುಂದರಿಯಾದ ದೇವಿಯ ಸೌಂದರ್ಯಕ್ಕೆ ಸೋತು ತನ್ನನ್ನು ವಿವಾಹವಾಗಿ ತನ್ನ ರಾಣಿಯಾಗುವಂತೆ ಬೇಡಿಕೊಂಡನು. ಆಗ ಮೋಹಿನಿಯಾಗಿದ್ದ ದೇವಿಯು ನಗುತ್ತಾ, ಯುದ್ಧಭೂಮಿಯಿಂದ ಓಡಿ ಹೋದವನು, ಶುಂಭ ನಿಶುಂಭರನ್ನು ಕೊಂದ ದೇವಿಯ ಮುಂದೆ ಭಯಗೊಂಡವನು ನೀನೇ ಅಲ್ಲವೇ ಎಂದು ಹೇಳಿದಳು. ಈ ಮಾತುಗಳನ್ನು ಕೇಳಿ ಅರುಣಾಸುರನು ಕೋಪದಿಂದ ಕತ್ತಿ ಎತ್ತಿ ದೇವಿಯತ್ತ ಧಾವಿಸಿದನು. ಆದರೆ ಕ್ಷಣಮಾತ್ರದಲ್ಲಿ ದೇವಿಯು ಕಲ್ಲಿನೊಳಗೆ ಮರೆಯಾದಳು. ಕ್ರೋಧಿತನಾದ ಅರುಣಾಸುರ ಕಲ್ಲನ್ನು ಕತ್ತರಿಸಿದನು. ಮರುಕ್ಷಣದಲ್ಲಿ ಅಲ್ಲಿ ಸಾವಿರಾರು ದುಂಬಿಗಳು ಹೊರಬಂದವು. ಭ್ರಮರದೇವಿಯು ಕೋಪದಿಂದ ಕಂಗೊಳಿಸುವ ದುಂಬಿಯಾಗಿ ಬಂದು ಘೋರನಾದದೊಂದಿಗೆ, ಅರುಣಾಸುರ, ನಿನ್ನ ಅಹಂಕಾರದ ಅಂತ್ಯ ಈಗಲೇ ಎಂದು ಹೇಳಿದಳು. ದುರಹಂಕಾರಿ ಅರುಣಾಸುರನು ಯುದ್ಧಕ್ಕೆ ಮುಂದಾದನು. ದೇವಿಯು ಜೇನುನೊಣಗಳ ರೂಪದಲ್ಲಿ ಅವನನ್ನು ಸುತ್ತುಕೊಂಡಳು. ಅವನನ್ನು ಕಚ್ಚಿ ಕೊನೆಗೆ ಅವನನ್ನೂ ಸಂಹರಿಸಿದಳು. ಹೀಗೆ ಭ್ರಮರ ರೂಪದ ದುರ್ಗಾದೇವಿ ಅರುಣಾಸುರನ ವಧೆಯನ್ನು ಮಾಡಿದರು. ಯುದ್ಧದ ನಂತರ ದೇವತೆಗಳು ದೇವಿಯನ್ನು ಸ್ತುತಿಸಿದರು. ಮಹರ್ಷಿ ಜಾಬಾಲಿ ಋಷಿಗಳು ದೇವಿಯ ಮೇಲೆ ತೆಂಗಿನಕಾಯಿಯ ನೀರಿನಿಂದ ಅಭಿಷೇಕ ಮಾಡಿದರು. ಸೌಮ್ಯ ರೂಪ ತಾಳಿ ಲೋಕಕ್ಕೆ ಶಾಂತಿ ನೀಡಬೇಕಾಗಿ ಕೇಳಿಕೊಂಡರು. ದೇವಿ ನಂದಿನಿ ನದಿಯ ಮಧ್ಯಭಾಗದಲ್ಲಿ ಲಿಂಗ ರೂಪದಲ್ಲಿ ಪ್ರತ್ಯಕ್ಷಳಾದಳು. ಶ್ರೀ ದುರ್ಗಾ ಪರಮೇಶ್ವರಿ ರೂಪದಲ್ಲಿ ದೇವಿಯು ಸದಾಕಾಲ ಕಟೀಲಿನಲ್ಲಿ ನೆಲೆಸಿದ್ದಾಳೆ. ಹೀಗೆ ದೇವಿಯು ನಂದಿನಿ ನದಿಯ ಮಧ್ಯಭಾಗದಲ್ಲಿ ನೆಲೆಗೊಂಡಿದ್ದರಿಂದ ಆ ಪ್ರದೇಶವನ್ನು ಕಟೀಲು ಎಂದು ಕರೆಯಲಾಯಿತು. ಕಟಿ ಎಂದರೆ ಮಧ್ಯ, ಇಲ ಎಂದರೆ ಸ್ಥಳ. ಹೀಗೆ ಕಟೀಲು ಎಂದು ನಾಮಕರಣವಾಯಿತು. ಪ್ರತಿ ವರ್ಷ ಕಟೀಲಿನಲ್ಲಿ ಅಮ್ಮನ ವಾರ್ಷಿಕ ಉತ್ಸವ ನಡೆಯುತ್ತದೆ. ಎಂಟು ದಿನಗಳ ಹಬ್ಬ, ಪ್ರತಿದಿನ ವಿಭಿನ್ನ ಪೂಜೆಗಳು, ನೃತ್ಯಗಳು, ಭಕ್ತಿಗೀತೆಗಳು. ಲಕ್ಷ ದೀಪೋತ್ಸವ, ಶರನ್ನವರಾತ್ರಿ, ಲಲಿತಾ ಪಂಚಮಿ, ಮಹಾನವಮಿ ಇವು ದೇವಿಯ ವಿಶೇಷ ದಿನಗಳು.
ದೇವಿಗೆ ಅತಿ ಪ್ರಿಯವಾದ ಸೇವೆ ಎಂದರೆ ಅದು ಯಕ್ಷಗಾನ ಸೇವೆ. ಅದಕ್ಕಾಗಿ ಪ್ರಸಿದ್ಧವಾದದ್ದು ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ಯಕ್ಷಗಾನ ದಶಾವತಾರ ಮಂಡಳಿ. ಹೀಗೆ ಭ್ರಮರ ರೂಪದ ದೇವಿ ದುಷ್ಟನ ಸಂಹಾರ ಮಾಡಿ ಭೂಮಿಗೆ ಶಾಂತಿ ನೀಡಿದಳು. ಇಂದಿಗೂ ನಂದಿನಿ ನದಿಯ ಮಧ್ಯಭಾಗದಲ್ಲಿ ಅವಳ ಲಿಂಗರೂಪ ಪ್ರಕಾಶಿಸುತ್ತಿದೆ. ಆ ಅಮ್ಮ ಕಟೀಲಿನ ಕರುಣಾಮಯಿ ಸೌಮ್ಯರೂಪಿ ಶ್ರೀ ದುರ್ಗಾಪರಮೇಶ್ವರಿ ಅಮ್ಮ ನಂಬಿ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸಲೆಂದು ನೆಲೆ ನಿಂತಿರುವುದು ಈ ನಮ್ಮ ಪುಣ್ಯಭೂಮಿ ನಂದಿನಿ ನದಿಯ ಕಟೀಲಿನಲ್ಲಿ, ಈ ನಮ್ಮ ಮಂಗಳೂರು ನಗರದಲ್ಲಿ, ಈ ನಮ್ಮ ಕರ್ನಾಟಕದಲ್ಲಿ.